ನಮಸ್ಕಾರ ವೀಕ್ಷಕರೇ. ಉತ್ತಮ ವಾಗ್ಮಿ, ದಕ್ಷ ಅಧಿಕಾರಿ, ದೇಶ ಪ್ರೇಮಿ, ಕನ್ನಡ ಪ್ರೇಮಿ, ಮಾನವತೆಯ ಸಾಕಾರ ಮೂರ್ತಿ ಶ್ರೀಯುತ ರಮೇಶ್ ಕೆ ಎನ್ ನಮ್ಮೊಂದಿಗಿದ್ದಾರೆ. ಅವರು ನಿವೃತ್ತ DySP Ramanagara. ಈಗಾಗಲೇ Samudayatv ವೀಕ್ಷಕರೇ ಅವರು ಚಿರಪರಿಚಿತರು. ಅವರ ಮಾತುಗಳು ಕೇಳಲಿಕ್ಕೆ ಬಹಳ ಆನಂದವಾಗಿರ್ತವೆ ಮತ್ತು ಹೇಳುವಂಥ ವಿಚಾರಗಳು ಮಾಹಿತಿ ಪೂರ್ವಕವಾಗಿರ್ತವೆ. ಅಂಥ ವ್ಯಕ್ತಿಯನ್ನು ಮತ್ತೊಮ್ಮೆ ನಿಮ್ಮನ್ನು ಕರ್ಕೊಂಬಂದು ಅವ್ರ ಜೊತೆಗೆ ಸಂವಾದವನ್ನು, ಚರ್ಚೆಯನ್ನು ಮಾಡಲಿಕ್ಕೆ ಇಷ್ಟಪಡ್ತಾ ಇದೆ Samudayatv. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ಮೊದಲನೇದಾಗಿ ಯಾವಾಗಲೂ ನಗ್ನಗ್ತಾ ಇರ್ತೀರಿ, ಸಂತೋಷವಾಗಿರ್ತೀರಿ, ನಿಮ್ಮ ನಗುವಿಗೆ ಕಾರಣ ಸರ್?
ಮುಗುಳ್ನಗೆಗೆ ಮುಪ್ಪಿಲ್ಲ ಅಂತ. ನಗುವಾಗ ಕೇವಲ 14 ಸ್ನಾಯುಗಳು ಕೆಲಸ ಮಾಡ್ತವೆ, ಬಿಗುವಾಗಿದ್ದಾಗ 44 ಸ್ನಾಯುಗಳು ಕೆಲಸ ಮಾಡ್ತವೆ. ಆಮೇಲೆ ನಗದ್ರಿಂದ ಆರೋಗ್ಯ ವೃದ್ಧಿ ಆಗ್ತದೆ. ಆಮೇಲೆ ನಗನಗ್ತಾ ಇರೋದ್ರಿಂದ ಇದೆಯಲ್ಲ, ಪ್ರಪಂಚನೇ ಗೆಲ್ಬೋದು. ಅದಕ್ಕೆ ನನ್ನ ಒಂದು ಕವನ ಇದೆ. ನಗದಾತನ ಕಂಡು ಮೊಗ ತಿರುಗುವರು ಜನರೆಲ್ಲ, ನಸು ನಗುವಾತನಿಗೆ ಮಣಿಯುವುದು ಈ ಜಗವೆಲ್ಲ, ನಗುವೇ ಸಕಲರಿಗೆ ಸ್ನೇಹ ಸೇತುವೆಂದ ಕಿನಾರ. ನಾವು ನಕ್ಕು ಮಾತಾಡೋ ಪ್ರಾರಂಭ ಮಾಡಿದ್ರೆ, ನಗ್ತಾ ನೋಡಿದ್ರೆ ಅವರಿಗೆ ಆ ಒಂದು ಸ್ಟಿಫ್ನೆಸ್ ಹೋಗುತ್ತೆ. ಕೆಲವ್ರು ಏನಾಗುತ್ತೆ, police ಅಂದರೆ ಅಯ್ಯೋ ಏನು ಅಂತ ಹೆದರ್ತಾ ಇರ್ತದೆ. ನಾವು ನಗೋದ್ರಿಂದ ಅವ್ರ ಮೇಲೆ ನಮ್ಮಲ್ಲಿ ಒಂದು ವಿಶ್ವಾಸ ಬರುತ್ತೆ, ಮಾತಾಡ್ಬೋದು ಅಂತ ಬರುತ್ತೆ, ಇವರಿಂದ ಸಹಾಯ ಪಡಿಬೋದು ಅಂತ ಬರುತ್ತೆ. ಒಂದು ಒಳ್ಳೆಯ ವಾತಾವರಣ, ಆಹ್ಲಾದಕರ ವಾತಾವರಣ ಇದಾಗತ್ತೆ. ಯಾಕಂದರೆ ಒಂದು ಹಾಡಿದೆಲ್ಲ, ಬರೆದೆ ನೀನು ನಿನ್ನ ಹೆಸರು ನನ್ನ ಬಾಳ ಪುಟದಲ್ಲಿ. ಅದ್ರಲ್ಲಿ ನೋಡಿ, ನಿನ್ನ ನಗೆಯ ಬಲೆಯ ಬೀಸಿ ಹಿಡಿದೆ ನನ್ನ ಜಾಲದಿ, ಬಂಧಿಸಿದೆ ನನ್ನ ನೆಂದು ನಿನ್ನ ಪ್ರೇಮ ಪಾಶದಿ. ನಗುವಾಗ ದ್ವೇಷ ಬರಲ್ಲ, ಪ್ರೇಮ ಬರಲ್ಲ, ಬರುತ್ತೆ. ಅದಕ್ಕೋಸ್ಕರ ನಗ್ತಾ ಇರ್ತೀನಿ. ಹೇಳಿ.
ಬಹಳ ಅದ್ಭುತ ಸರ್. ನಗುವಿನ ಬಗ್ಗೆ ನಿಮ್ಮ ವ್ಯಾಖ್ಯಾನ ಕೇಳ್ತಾರೆ, ನಮಗೂ ಕೂಡ ನಗು ಬರುತ್ತೆ ಸರ್. Samudayatv ಯ ಕೆಲಸ ಕಾರ್ಯದ ಬಗ್ಗೆ ನಿಮ್ಮ ಪ್ರೋತ್ಸಾಹ ನುಡಿಗಳು.
ಇಲ್ಲ, ನಿಜವಾಗಿಯೂ ಈಗೇನಾಗಿದೆ ಅಂದರೆ, ಈ ಮಾಧ್ಯಮಗಳು ಭಾಳ ತೀವ್ರಗತಿಯಲ್ಲಿ ಎಲ್ಲ ಅಭಿವೃದ್ಧಿ ಹೊಂದ್ತಾ ಇದೆ. ನಿಜವಾಗಿಯೂ ಕೆಲವರು ಎಲ್ಲ ಅನುಕೂಲತೆ ಇದ್ದು ಮಾಡೋರಿದ್ದಾರೆ, ಆದರೆ ಏನೂ ಇಲ್ಲದೆ ಇದ್ದಾಗ ಮಾಡೋದಿದೆಯಲ್ಲ, ಅದು ಭಾಳ ಸಾಧನೆ ಅನಿಸುತ್ತೆ. ನೀವು ಕೇವಲ ಏಕಾಂಗಿಯಾಗಿ ಹೋಗ್ತೀರಿ, ಕೆಲವು ಒಬ್ಬ ಸಂಗಡಿಯನ್ನು ಕರ್ಕೊಂಡು ಹೋಗ್ತೀರಿ, ಕೇವಲ ಒಂದು ಮೈಕು, ಒಂದು ಜಸ್ಟ್ ಕ್ಯಾಮ್ರಾ, ಇದರಲ್ಲಿ ಬಹಳಷ್ಟು ಸೆರೆ ಹಿಡಿತೀರಿ. ಅದು ಏನಾರಾದಾಗ ತಕ್ಷಣ ಏಕಾಂಗಿಯಾಗಿ ಧಾವಿಸಿ ಹೋಗ್ತೀರಿ. ನಿಮ್ಮ ಒಂದು ಧಾವಂತಿಕೆ ನೋಡಿದ್ರೆ ನನಗೆ ತಿಳಿದಿದ್ದು ನಾಲ್ಕು ಜನಕ್ಕೆ ತಿಳಿಯಲಿ, ಸಮಾಜಕ್ಕೊಂದು ಒಳ್ಳೆಯ ಸಂದೇಶ ಸಿಗಲಿ ಅಂತ ನಿಮ್ಮ ಈ ಒಂದು ಉತ್ಸಾಹಕ್ಕೂ, ನಿಮ್ಮ ಮನೋಭಾವಕ್ಕೂ, ನಿಮ್ಮ ಉದ್ದೇಶಕ್ಕೂ ನಾನು ನಿಜವಾಗೂ ಮನ ತುಂಬಿ ಬರುತ್ತೆ. ಅದಕ್ಕೆ ನೀವು ಯಾವಾಗಲೇ ಕರೆದ್ರು ಆಯಿತು ಬೈಟು ಯಾವಾಗ ಬೇಕಾದ್ರೂ ಕೊಡ್ತೀನಿ ಅಂತ ಹೇಳ್ತೀನಿ. ಯಾಕಂದರೆ ಮನ ಮೆಚ್ಚಬೇಕೇ ವಿನಃ ಬೇರೆ ಅದಲ್ಲ. ಅದಕ್ಕಾಗಿ ನಿಮ್ಮ Samudayatv ಎಲ್ಲ ಸಮುದಾಯವನ್ನು ಸೇರಿ ಸಮುದಾಯಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಟ್ಟು ಸಮುದಾಯದ ಒಂದು ಭಾಗವಾಗಿ ಬೆಳೀಲಿ ಅಂತ ನನ್ನ ಹಾರೈಕೆ.
ಅದ್ಭುತ ಸರ್. Samudayatv ಗೆ ಈ ವ್ಯಾಖ್ಯಾನವನ್ನು ನಾವು ಬಳಸ್ಕೊಳ್ಬೋದು, ಭಾಳ ಅರ್ಥಗರ್ಭಿತವಾಗಿತ್ತು ಸರ್. ಈ ಒಂದು ಸಂತೋಷದ ವಿಚಾರಗಳ ಮಧ್ಯದಲ್ಲಿ ಒಂದು ಆಘಾತಕರ ವಿಷಯ ನಡೆದೋಗ್ಬಿಡ್ತು ನಮ್ಮ ಭಾರತ ದೇಶದಲ್ಲಿ, ನಡೆಯಬಾರ್ದಿತ್ತು, ನಡೆದೋಯ್ತು. ಆದರೂ ನೀವು police ಅಧಿಕಾರಿ ಆಗಿರೋದ್ರಿಂದ ಎಷ್ಟೋ ಕಡೆ ಭದ್ರತೆ ಬಗ್ಗೆ ನಿಮ್ಗೆ ಹೆಚ್ಚಿನ ಜ್ಞಾನ ಇರೋದ್ರಿಂದ ಈ ಪ್ರಶ್ನೆ ನಿಮ್ಮನ್ನು ಕೇಳ್ತಾ ಇದ್ದೀನಿ. ನಮ್ಮ ಏರ್ ಇಂಡಿಯಾದ ಬೋಯಿಂಗ್ ವಿಮಾನ ಅಪಘಾತ ಆಗಿ ಸುಮಾರು ಜನ 270 ಜನ ಹೆಚ್ಚಾಗಿ ತೀರೋಡಿದ್ರು. ವಿಮಾನದಲ್ಲಿ ಪ್ರಯಾಣ ಮಾಡ್ತಾರೆ, ಸುಟ್ಟು ಕರಕಲಾದರೆ ಊಟ ಮಾಡ್ತಿದ್ದಂಥ ವೈದ್ಯರಾಗುವ ಕನಸು ಹೊತ್ತಂಥ ವಿದ್ಯಾರ್ಥಿಗಳು ಕಣ್ಮರೆ ಆಗ್ಬಿಟ್ರು. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನಿಜವಾಗಿಯೂ ಭಾಳ ದುರಂತ ಗೊತ್ತಲ್ಲ. ಆಕ್ಸಿಡೆಂಟ್ ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಇನ್ಸಿಡೆಂಟ್ is accident. ಇದರಲ್ಲಿ 242 ಜನ ಒಟ್ಟಿನಲ್ಲಿ ಆ ಬೋಯಿಂಗ್ ವಿಮಾನದಲ್ಲಿದ್ದರೆ, ಪೈಲಟ್ ಇಬ್ಬರು ಮತ್ತು ಅಲ್ಲಿ ಅವರ ನೌಕರರು ಎಲ್ಲ ಸೇರಿ ಗಗನಸಖಿಯ ಒಂದು welcome ಮಾಡ್ತಾ ಇದ್ದಿದ್ದು ನೋಡಿ ನಂತರ ನೆಕ್ಸ್ಟ್ ಅವಳಿಗೆ ಗೊತ್ತಿಲ್ಲ. ಈಗ ಸೌಂದರ್ಯ ಒಂದು ಸರಿ ಈ ಹೆಲಿಕಾಪ್ಟರ್ ದುರಂತ ಆದಾಗ ಒಂದು ಶೀರ್ಷಿಕೆ ಕೊಟ್ಟಿದ್ದರು, ಸ್ನಿಗ್ಧ ಸೌಂದರ್ಯ, ದಗ್ಧ ಸೌಂದರ್ಯ ಅಂತ. ಆ ರೀತಿ ದಗ್ಧ ಅಂದರೆ ದಹಿಸಿ ಹೋಯಿತು. ನಿಜವಾಗೂ 1250 ಅಲ್ಲ, 1,02,500 ಲೀಟ್ರ್ ಇಂಧನ ಅದು ಸುಟ್ಟು ಹೋಗುವಾಗ 1000 ಡಿಗ್ರಿ ಸೆಂಟಿಗ್ರೇಡ್ ಅಷ್ಟು ಉಷ್ಣತೆ ಇತ್ತಂತೆ. ಎಷ್ಟೆಲ್ಲ ಬರಬರ ಸಾವು, ಅಷ್ಟು ಜನ ಸತ್ತಿದ್ದು ಅದು ಹತ್ಯೆ ಅಲ್ಲ, ನಿಜವಾಗಿ ದುರಂತ ಆಗಬಾರ್ದಿತ್ತು, ಏನೋ ಘಟಿಸ್ತು ಅಂಥದ್ದಕ್ಕೆ ಇದು ಶೋಕ ಸೂಚಿಸೋದಷ್ಟೆ.
ಸರ್, ಈಗ ನೀವು ಭದ್ರತಾ ಒಂದು ಅನುಭವ ಇರೋದ್ರಿಂದ ನಾನು ನಿಮಗೆ ಕೇಳ್ತಾ ಇದ್ದೀನಿ. ಏರ್ ಇಂಡಿಯಾ ಅನ್ನೋ ಸಂಸ್ಥೆ ಪ್ರಖ್ಯಾತವಾದಂಥ ಬಹಳ ಅನುಭವ ಇರುವಂಥದ್ದು, ಜೊತೆಗೆ ಕೇಂದ್ರ ಸರ್ಕಾರ ಒಂದು ಪರ್ಯವೇಕ್ಷಣೆ ನಡೆಸ್ತಾ ಇರ್ತದೆ. ಹಾಗೆ ಅತ್ಯಾಧುನಿಕವಾದಂಥ ವಿಮಾನ, ಅದು ತಾಂತ್ರಿಕತೆಯಲ್ಲಿ ಬಹಳ ಆಧುನಿಕತೆಯಿಂದ ಕೂಡಿರ್ತದೆ. ಇದನ್ನೆಲ್ಲನೂ ಕೂಡ ಪರಿಗಣದಲ್ಲಿ ಇಟ್ಕೊಂಡು ಆ ಒಂದು ತಾಂತ್ರಿಕ ದೋಷನ ಸರಿಪಡಿಸಿದರೆ ಈ ಅನಾಹುತ ತಪ್ಪು ಹೋಯ್ತಲ್ಲ. ಯಾಕಂದರೆ ಕೆಲವರು ವಿಡಿಯೋ ಮಾಡಿ ಲೈವಲ್ಲಿ ಬಂದಿದ್ರಂತೆ ಅದರಲ್ಲಿರೋ ಪ್ರಯಾಣಿಕರು, ನಾನು ಹೋಗ್ತಾ ಇದ್ದೀನಿ ನೋಡಿ ಅಂತ. ಆವಾಗ ದೂರನ್ನು ಕೂಡ ಹೇಳಿದ್ರೆ AC work ಆಗ್ತಾ ಇಲ್ಲ, ಮಾಡ್ತಾ ಇಲ್ಲ ಅಂತ. ಸೊ ಆ ರೀತಿ ಏನಾದರೂ ತಂತ್ರಜ್ಞಾನದ ಕೊರತೆ ಇನ್ನೊಮ್ಮೆ ಚೆಕ್ ಮಾಡಿದರೆ ಅದು ಮುಂಚಿತವಾಗಿ ಗೊತ್ತಾಗ್ಬೋದು. ಆಮೇಲೆ ಮೇಲಕ್ಕೆ ಹೋಗಿ ಹಾರಾಟ ಆಗುವಾಗ ತೊಂದರೆ ಆದಾಗ ಪ್ಯಾರಾಶೂಟಿಂದ ಕಳಿಸ್ಕೊಟ್ಟಿದ್ರೆ ಸ್ವಲ್ಪ ಗಾಯಗಳಿಂದ ಎಷ್ಟೋ ಜನ ಉಳಿಬೋದಿತ್ತಲ್ಲ ಅನ್ನೋ ಒಂದು ಪ್ರಶ್ನೆ ಇದೆ.
ಎರಡು ಅಂಶ ಭಾಳ ಮಹತ್ವವಾಗಿ ಆಲೋಚನೆ ಮಾಡಬೇಕು. ಒಂದು, ನಮ್ಮ ಭಾರತದ ಈಗ ಅತ್ಯಾಧುನಿಕತೆ. ಮೊನ್ನೆ ನಡೆದಂಥ ಆಪರೇಷನ್ ಸಿಂಧೂರದಲ್ಲಿ ಭಾರತದ ಒಬ್ಬ ಸೈನಿಕ ಗಡಿ ದಾಟಿದೆ, ಒಂದು ವಿಮಾನವನ್ನು ಗಡಿ ದಾಟಿದೆ. ಕೂತಲ್ಲೇ ಇಲ್ಲಿಂದ ನಮ್ಮ ಅಗ್ನಿ, ನಾಗ್, ತ್ರಿಶೂಲ್, ಈ ಆಕಾಶ್ ಈ ಕ್ಷಿಪಣಿಗಳನ್ನು ಎಷ್ಟು ಕರಾರುವಕ್ಕಾಗಿ ಕಳಿಸಿದ್ರು ಅಂತ ಹೇಳಿದ್ರೆ, ಕೇವಲ 0.5 ಮೀಟ್ರ್ ಅಂದರೆ 50 ಸೆಂಟಿಮೀಟ್ರ್ ಆ ಕಡೆ ಈ ಕಡೆ ಆಗ್ಬೋದು. ಅದು 250 ಕಿಲೋಮೀಟ್ರು ಬವಲ್ಪುರ್ ಅಲ್ಲಿ ಅಟ್ಯಾಕ್ ಮಾಡಿದಾಗ ಅಷ್ಟು ಕರಾರುವಕ್ಕಾಗಿ ಮಾಡಿದ್ದು. ನಿಜವಾಗೂ ಆ ನೂರ್ ಖಾನ್ ಏರ್ ಬೇಸನ್ನು ಎಷ್ಟು ಚೆನ್ನಾಗಿ ಪುಡಿಗಟ್ಟಿತು ಎಲ್ಲ ನಿಜವಾಗೂ ಇಷ್ಟೆಲ್ಲ ಇದ್ದಾಗಲೂ. ಆಮೇಲೆ ಅವರು ಒಂದು ಕ್ಷಿಪಣಿ ಭಾರತದ ಮೇಲೆ ಅಟ್ಯಾಕ್ ಆಗಕ್ಕೆ ಬಿಡಲಿಲ್ಲ, ಎಷ್ಟು ಚೆನ್ನಾಗಿ ಹೊಡೆದಾಯಿತು ನಮ್ಮ ಬ್ರಹ್ಮೋಸ್. ನಿಜವಾಗೂ ಎಲ್ಲ ಅಪ್ರಿಷಿಯೇಟ್ ಮಾಡಬೇಕು. ಕೇವಲ 1.5 ಲಕ್ಷ ರೂಪಾಯಿ ಸಾರಿ 150 ಲಕ್ಷ, 150 ಕೋಟಿ, ಸಾರಿ 1500 ಕೋಟಿ ಅಷ್ಟೇ ಖರ್ಚಾಗಿದ್ದು. ಆದರೆ 1.5 ಲಕ್ಷ ಕೋಟಿಗೆ ನಮ್ಮ ಯುದ್ಧ ಶಸ್ತ್ರಕ್ಕೆ ಬೇಡಿಕೆ ಬಂದಿದೆ. ಅಂದರೆ ನಮ್ಮ ಭಾರತದ ಅತ್ಯಾಧುನಿಕತೆ ಇಡೀ ಪ್ರಪಂಚ ನೋಡ್ತಾ ಇದೆ ಬೆರಗು ಕಣ್ಣಿಂದ. ಇಂಥಲ್ಲಿ ಇಂಥದ್ದಾಯ್ತಾ. ಎರಡನೇದು ಏರ್ ಇಂಡಿಯಾ, ಅದು ಟಾಟಾ ಸಂಸ್ಥೆ. ಎಷ್ಟು ಅವರು ಬಹಳ ಕರಾರುವಕ್ಕಿಗೆ ಸೇವೆಗೆ ಮತ್ತು ಕರಾರುವಕ್ಕಗೆ ಭದ್ರತೆಗೆ ಬಹಳ ಚೆನ್ನಾಗಿ ಬೆಲೆ ಕೊಟ್ಟಿದ್ದು ಹೇಗೆ ಆಗಾಯಿತು ಅಂತ. ಆದರೆ ನನಗನ್ಸಿದ್ದು ಎರಡು ಬ್ಲ್ಯಾಕ್ ಬಾಕ್ಸ್ ಸಿಕ್ಕಿದೆ, ಆದ್ದರಿಂದ ಅದು ಯಾವುದಕ್ಕೆ ಆಯಿತು ಅವಘಡ ಅಂತ ಇನ್ನು ಸಮಯದಲ್ಲಿ ಬರ್ತದೆ. ಈಗ ನಾವು ಏನು ಹೇಳಿಕೆ ಹೇಳಿದ್ರು ಅದು ಅಪ್ರಬುದ್ಧ ಅನಿಸುತ್ತೆ, ಬಹಳ ಆತುರದ ಹೇಳಿಕೆ ಅನಿಸುತ್ತೆ. ಆದರೆ ಅದು ಆಗಬಾರ್ದಿತ್ತು ಅಂತ. ಆದರೆ ನಿಜವಾಗಿಯೂ ಅಲ್ಲಿ ಕೆಲವು ವಿಚಿತ್ರ ಘಟನೆಗಳು ನಡೆದವು. ಈಗ ಬೆಳಗ್ಗೆ ಓದ್ತಾ ಇದ್ದಾಗ ಹೇಳಿದ್ರು, ಯಾರೋ ಮೊದಲೇ ಹೇಳಿದರು ಈ ರೀತಿಯಾಗಿ ಒಂದು ದಿವಸದ ಬೆಳಗ್ಗೆ ಪತ್ರಿಕೆಯಲ್ಲೇ ಬಂದಿತ್ತು, ಆಮೇಲೆ ಒಂದು 2 ದಿವಸದ ಮೊದಲೇ ಹೇಳಿತ್ತು ಹೀಗೆ ಅಂತೇಳಿ ಏನೇನೇ ಹೇಳ್ಬೋದು. ಯಾಕಂದರೆ ಒಂದು ಘಟನೆ ನಡೆದ ಮೇಲೆ. ಆದರೆ ಅಲ್ಲಿ ಒಂದು ಮಗು, ಅಪ್ಪ ಆ ವಿಮಾನ ಹತ್ತಬೇಕಾದ್ರೆ ಮಗುನ ಕೊನೆಗೆ ಮುತ್ತಿಡಬೇಕಾದ್ರೆ ಮಗು ರಂಪಟ ಮಾಡಿದ್ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಅದು ಹೋಗಲೇಬೇಡ ಅನ್ನೋ ರೀತಿ ಹೇಳ್ತು, ಆದರೆ ಯಾರಿಗೆ ಅರ್ಥ ಆಗಲಿಲ್ಲ. ಆಮೇಲೆ ಒಂದು ಭಗವದ್ಗೀತೆ ನಿಜವಾಗ ಸುಡದೆ ಉಳಿದಿತ್ತು ಹೇಗೆ ಅಂಥೇಳಿ. ಟ್ರಾಫಿಕ್ ಜಾಮ್ ಅಂದರೆ ಬೈಕಣ್ತೀವಿ, ಆದರೆ ಟ್ರಾಫಿಕ್ ಜಾಮು ಒಬ್ಬಳ ಸಹೋದರಿಯ ಜೀವ ಉಳಿಸ್ತು. ಇಂಥವೆಲ್ಲ ಘಟನೆಗಳು ಇದೆ. ಆದರೆ ನಮಗೆ ಖುಷಿ ಯಾವಾಗ ಆಗ್ತಿತ್ತು ಅಂದರೆ, ಅದು ಯಾರೂ ಅಷ್ಟು ಜನ ಸಾಯ್ದೆ, ಬೈ ಚಾನ್ಸ್ ಏನಾದರೂ ಈ ಪ್ಯಾರಾಚೂಟ್ ಅಥವಾ ಇದರಿಂದ ಬದುಕುಳಿದ್ರೆ ಹೇಗೆ ರಮೇಶ್ ಬದುಕುಳಿದ್ರು ಹಾಗೆ ಎಲ್ಲರೂ ಬದುಕುಳಿದಿದ್ರೆ ಭಾಳ ಸಂತೋಷ ಅನಿಸ್ತಿತ್ತು. ಆದರೆ ಆಗಲಿಲ್ಲ. ಯಾಕಂದರೆ ಕೇಳೋದು ಪ್ರಶ್ನೆ, ಈ ಅಷ್ಟು ಬದುಕುಳಿಬೋದಿತ್ತಲ್ಲ ಅಂತ. ಇಲ್ಲ, 50 ಸೆಕೆಂಡ್ಗಳಲ್ಲಿ ಆ ಒಂದು ಏವಿಯೇಷನ್ನಾಗಿ ಈ ಘಟನೆ ಆಗಿದ್ದರಿಂದ ಹೇಳಿದ ಲಕ್ಷಣ ಕಣ್ಣು ಮುಚ್ಚಿ ಬಿಡೋದ್ರೊಳಗೆ ಆಗಿದೆ. ಹುಡುಗ ತಾಯಿಗೆ ಟಿಫನ್ ಕೊಡೋಕೆ ಹೋದವನು, ಮತ್ತು ನಮಗೆ ಅಂದಾಜಾಗಿ 270 ಅಂತ ಹೇಳಿದ್ರೆ ಒಂದು 40 ಸಾರಿ 26 ಚಿಲ್ಲರೆ ವಿದ್ಯಾರ್ಥಿಗಳು, ಚಿಲ್ಲರೆ ಅಂತ ಹೇಳಬಾರ್ದು, ಯಾಕಂದರೆ ಅವ್ರ ಜೀವನ ಅಮೂಲ್ಯ. ಅವರು ಭಾರತದ ಭವಿಷ್ಯಕ್ಕೆ ಒಂದು ಒಳ್ಳೆ ನಿಧಿ ಆಗ್ತಾಯಿದ್ರು, ಒಳ್ಳೆ ಭವಿಷ್ಯ ಹೊಂದಿದ್ದರು. ದೇಶಕ್ಕೆ ಮಾನವತೆಗೆ ಅದು ಜನರಿಗೆ ಭಾಳ ಅನುಕೂಲ ಆಗ್ತಿತ್ತು. ಯಾಕಂದರೆ ಒಬ್ಬ ವೈದ್ಯ ತಯಾರು ಮಾಡೋದು ಭಾಳ ಕಷ್ಟ ಇದೆ. ಅದು ಆ ರೀತಿಯಾಗಿ ಮೃತ್ಯು ತಾಂಡೋಗ್ಬಾರ್ದಿತ್ತು. ಯಾರೋ ಯಾರೋ ಹೇಳಿದ್ರು ಊಟಕ್ಕೆ ಇದ್ದ ಕೂತಾಗ ಯಮ ಸಹ ಬಿಟ್ಟು ಹೋಗ್ತಾನೆ ಅಂತ. ನನಗೆ ಡೌಟು, ಯಮ ಯಾಕೆ ಈ ರೀತಿ ತಾಂಡೋದ ಅಂತ ಆಗಬಾರ್ದಿತ್ತು. ಭಾಳ ನೋವಿನ.
ಹಾಗೆ ಈಗ police ಇಲಾಖೆ ವಿಚಾರಕ್ಕೆ ಬರೋಣ ಸರ್. ಇತ್ತೀಚೆಗೆ ಜಗಜೀವನ್ ರಾಮನಗರದ police ಠಾಣಾ ಅಧಿಕಾರಿ ಸರ್ಕಲ್ ಇನ್ಸ್ಪೆಕ್ಟರ್ ಕೆಂಪೇಗೌಡರವರು ಕೊಲೆ ಮಾಡಿ ತಪ್ಪಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಆರೋಪಿಗಳನ್ನು ಹಿಡಿಯುವ ಸಲುವದಲ್ಲಿ ಅಲ್ಲಿ ನಡೆದಂಥ ಅವರಿಂದ ಪ್ರತ್ಯ ದಾಳಿಗೆ ಅವರಿಗೆ ಕಾಲಿಗೆ ಗುಂಡು ಹೊಡೆದು ಅವ್ರನ್ನ ಯಶಸ್ವಿಯಾಗಿ ಸೆರೆ ಹಿಡಿದಿದ್ದಾರೆ ಸರ್. ಅವ್ರಿಗೆ ಏನು ಪ್ರಶಂಸೆ ಕೊಡಲಿಕ್ಕೆ ಇಷ್ಟಪಡ್ತೀರಿ ಅಥವಾ ಸಾರ್ವಜನಿಕರಿಗೆ ಪೊಲೀಸವ್ರ ಮೇಲೆ ನಂಬಿಕೆ ಬರಲಿಕ್ಕೆ ಈ ಘಟನೆ ಸಾಕ್ಷಿ ಆಗತ್ತಾ?
ನಿಜವಾಗೂ ಅಂಥ ಒಂದು ಈ ಒಂದು ಎದೆಗಾರಿಕೆ ತೋರಿಸಿದಂಥ police ಅಧಿಕಾರಿಗೆ ನಾವು ಹೆಮ್ಮೆಯ ಸೆಲ್ಯೂಟ್ ಹೊಡಿಬೇಕು. ಆದರೆ police ಕೆಲಸದ ಬಗ್ಗೆ ಹೇಳೋದಂದರೆ, ನಾನು ಪೊಲೀಸ್ನಲ್ಲಿ 30 ವರ್ಷ 9 ತಿಂಗಳು 14 ದಿವಸ ಕೆಲಸ ಮಾಡಿದ್ದೀನಿ. ಇನ್ನೂ ಅನೇಕರು ಯಾಕೆ ಕೆಲಸ ಮಾಡಿದ್ದಾರಂದರೆ ಕೆಲವ್ರ ಸೇವೆ ಅಂತೂ ಹೇಳಕ್ಕೆ ಬರೋದಿಲ್ಲ. ಶಕೀಲ್ ಅಹಮದು, ಹರೇಕೃಷ್ಣ, ಜೀವನೇ ವೀರಪ್ಪನ ಆಪರೇಷನ್ ಬಲಿದಾನ ಮಾಡಿದ್ರು. ಇಂಥ ಸುಮಾರು ಜನರನ್ನು ನಾವು ಹೇಳ್ಬೋದು. ಒಂದು ಶ್ಲೋಕ ಇದೆ, ಸೂತಿಕಂ ದೂತಿಕಂ ಚೈವ ನದಿ ತೀರೀಚು ನಾವಿಕಃ ಉಪಾಧ್ಯಾಯಶ್ಚ ವೈದ್ಯಾಣಂ ಕಾರ್ಯಂತೆ ಅಪ್ರಯೋಜಕ ಅಂತ. ಈ ಸೂತಿಕರು ಅಂದರೆ ಸೂಲ್ಗಿತ್ತಿ, ದೂತಕ ಅಂದರೆ ಮಧ್ಯದಲ್ಲಿ ಮೀಡಿಯೇಟರ್ ಆಗಿರುವಂಥವ್ರು. ನದಿ ದಾಟದ ಮೇಲೆ ಇವನು ಅಂಬಿಗ, ಹಾಗೆ ಉಪಾಧ್ಯಾಯರು, ವೈದ್ಯರು ಕೆಲಸ ಮುಗಿದ ಮೇಲೆ ವೇಸ್ಟು ಅಂತ. ಆದರೆ ಆದಿಯಿಂದ ಅಂತ್ಯದವರೆಗೂ police ಎಲ್ಲ ಕಡೆ ಇರಬೇಕು. ಆದರೆ ಪೊಲೀಸಿನ ಸೇವೆಯನ್ನು ಯಾರೂ ಗುರುತಿಸಲ್ಲ. ಬೈಯೋದಕ್ಕೆ ಫಸ್ಟ್ ಸಿಕ್ಕದೆ ಪೊಲೀಸು. ಯಾಕಂದರೆ ನಿಮಗೆ ಗೊತ್ತಿರ್ಬೋದು, ಮೊನ್ನೆ RCB ದುರಂತದಲ್ಲಿ ನಿಜವಾಗೂ ಅದನ್ನು ನಾನು, ಯಾಕಂದರೆ dayanand ಸಾಹೇಬ್ರಂತ ಒಳ್ಳೆ ವ್ಯಕ್ತಿ, ಯಾಕಂದರೆ ಅವರು ಅಂಡರಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಚಿಂತಾಮಣಿ ಇನ್ಸ್ಪೆಕ್ಟ್ರಾಗಿದ್ದೆ. ಅವರು ಕೋಲಾರದ ಕ್ಲಾಕ್ ಟವರ್ನಲ್ಲಿ ಕಲ್ಲು ಹೊಡೆದಿದ್ದು ನಮ್ಮ ಒಬ್ಬರು ಇನ್ಸ್ಪೆಕ್ಟ್ರು ಅವರ ಸತ್ಯನಾರಾಯಣ ಕೂದೂರು ಅಂತ ಕಣ್ಣು ಹೋಯಿತು. ಆ ಇದರಲ್ಲಿ ಸುಮಾರು 10, 20, 24 ಜನ ಪೊಲೀಸ್ನವ್ರಿಗೆ ಪೆಟ್ಟಾಯಿತು. ಅಂಥ ಸಂದರ್ಭದಲ್ಲಿ ಹೇಗೆ ಅವರು ನಿಜವಾಗಿ ಸೇನಾನಿ ಥರ ಮುನ್ನುಗ್ಗಿದ್ರು. ಮತ್ತು ಅವರ ಸೇವೆ ಹೇಗೆಂದರೆ, ಮೊಮ್ಮಗನ ನಾಮಕರಣಕ್ಕೂ ರಜೆ ಹಾಕದೇ ಇದ್ದವರು. ಸೊ ತನ್ನ ಮನೆಯ ಕಾರ್ಯಕ್ರಮಕ್ಕೂ ರಜೆ ಹಾಕದೇ ಇದ್ದವರು. ಹೇಳಿದ್ರು, ಯಾರೋ ನನಗೆ ಕಾರ್ಯಕ್ರಮಕ್ಕೆ ಕರಿತಿರ್ಲಿಲ್ಲ, ಯಾಕಂದ್ರೆ ನಾನು ಹೋಗ್ತಾನೆ ಇರಲಿಲ್ಲ, ಇನ್ನು ಕರೆಯೋದಿಲ್ಲ ಹೇಗೆ ಅಂತ. ಆಮೇಲೆ ನೋಡಿದ್ರಿ, ಎಲ್ಲ ನಾವೇ ಗೆದ್ದಿದ್ದು ಅಂತ ಕಪ್ಪನ್ನು ಮುತ್ಕೊಡೋರು ಇದ್ದರು, ಎತ್ತಿ ಹಿಡಿದವರು ಇದ್ದರು, ಎಲ್ಲ ಇದ್ದರು. ಆದರೆ ಇವರು ಆ ಮಳೆಯಲ್ಲಿ ಒಬ್ಬ commissioner ಆಗಿ ಅಲ್ಲಿ ಹೋಗಿ ಡ್ಯೂಟಿ ಮಾಡ್ತಿದ್ರು. ಅಂಥವ್ರನ್ನೆಲ್ಲ ಬಲಿ ಕೊಟ್ಟರು, ಅಂದರೆ ಸಸ್ಪೆಂಡ್ ಅಂತ ಹೇಳಿ ಮಾಡಿದ್ರು. ನಿಜವಾಗಿ ಅದೊಂದು ದುರಂತ. ಹಾಗೆ ಪೊಲೀಸಿನ ಕೆಲಸ ಯಾರೂ ಗಮನಿಸಲ್ಲ. ಇವರು ಫೈರ್ ಮಾಡುವಾಗ ಏನಾದ್ರು ಹೆಚ್ಚು ಕಮ್ಮಿಯಾಗಿ ಅವನ ಎದೆಗೆ ಎಲ್ಲ ಬಿದ್ದು ಸತ್ತೋಗಿರೋದು ದೊಡ್ಡ ಸ್ಟ್ರೈಕ್ ಆಗ್ತಿತ್ತು. ನಾನು ಅದು ಶೂಟ್ ಮಾಡೋದು ಎಷ್ಟು ಕಷ್ಟ ಅನ್ನೋದು ನಮಗೂ ಅನುಭವದ ಇದೆ, ಗೊತ್ತಾಗ್ತದೆ. ಇಂಥ ಒಂದು ಎದೆಗಾರಿಕೆ ತಗೊಂಡಿದ್ದಾರೆ. ಈಗ ನನ್ನ ಬ್ಯಾಚ್ ಮೀಟು ಗಣಪತಿ ಪಾಪ ಆತ್ಮಹತ್ಯೆ ಮಾಡ್ಕೊಂಡ. ಅದೇ ಕಾರಣ ಅಷ್ಟೇ ಅಂದರೆ ನಿಜವಾಗ್ಲೂ ಹೇಳಬೇಕು ಅನಿಸುತ್ತೆ, ಆತ ಯಾಕೆ ಅವನ್ನ ಎನ್ಕೌಂಟ್ರ್ ಮಾಡ್ದ ಅಂತ ಹೇಳಿದ್ರೆ, ನಿಜವಾಗಿಯೂ ಆ ರೌಡಿ ಒಬ್ಬ ಹುಡುಗಿನ ಚುಡಾಯಿಸಿದ್ದಲ್ಲದೆ ಅವಳ ಮೇಲೆ ಭಾಳ ರಗಳೆ ಮಾಡ್ತಾಯಿದ್ದ. ಕೊನೆಗೆ ಅವಳಿಗೆ ಮದುವೆ ಫಿಕ್ಸ್ ಆಯಿತು. ಹೇ, ಹೆಂಗೆ ಮದುವೆ ಆಗ್ತೀಯ ಅಂತ, ನೀನು ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ತೀಯಾ ಅಂತ ಕಟ್ಟಿದ್ದಕ್ಕೆ ಅಲ್ಲಿ ಹೋಗಿ ತಾಯಿ ಎದುರುಗಡೆ ಅವಳ ಮದುವೆ ಫಿಕ್ಸ್ ಆದವಳನ್ನು ಅತ್ಯಾಚಾರ ಮಾಡ್ದ. ಅವಳು ಬಂದು ಅದು ಹತ್ಕೊಳ್ತಾ ಹೇಳಿದಾಗ ಇವನಿಗೆ ಕೋಪ ಬಂತು. ಕೋಪ ಬಂದಿದ್ದಲ್ಲ, ನ್ಯಾಯ ಕೊಡಿಸ್ಬೇಕು ಅಂತ ಹೋದಾಗ ಎನ್ಕೌಂಟ್ರ್ ಆಯಿತು ಒಂದು. ಅಂತ ರೌಡಿ ಎನ್ಕೌಂಟ್ರ್ ಆದರೆ ರೌಡಿ ಪರವಾಗಿ ನಿಂತರೆ ವಿನ ಗಣಪತಿ ಪರವಾಗಿ ನಿಂತವ್ರು ಭಾಳ ಕಡಿಮೆ. ಇನ್ನೊಂದು ಹೇಳಬೇಕಂದ್ರೆ ಹೈದರಾಬಾದ್ನಲ್ಲಿ ಗೊತ್ತಿದೆ ನಮಗೆ, ಪಾಪ ವೈದ್ಯೆ ಚಿಕಿತ್ಸೆ ಕೊಡೋಕ್ಕೆ ಹೋಗಿದ್ಲು, ಒಂದು ಟೂ ವೀಲರಲ್ಲಿ ಹೋಗ್ತಾಳೆ, ಆ ಟೂ ವೀಲರ್ ಹಾಳಾಗತ್ತೆ. ಇದನ್ನು ಗಮನಿಸ್ತಾ ಇರ್ತಾರೆ. ಹೋಗಿ ಬಂದ ಮೇಲೆ ಆ ಟೂ ವೀಲರ್ ಇಲ್ಲ, ಟೂ ವೀಲರ್ ಇಟ್ಟು ಇದನ್ನು ಇವ್ರು ಹಾಳು ಮಾಡ್ತಾರೆ. ನಂತರ ಸರಿ ಮಾಡೋಕ್ಕೆ ಹೋದಂಗೆ ಹೋಗ್ಬಿಟ್ಟು ಅವಳನ್ನು ಕರ್ಕೊಂಡೋಗಿ ಹೆಲ್ಪ್ ಮಾಡೋಂಗೆ ಅವಳಿಗೆ ಅತ್ಯಾಚಾರ ಮಾಡಿ ನಂತರ ಎಲ್ಲಿ ಹೇಳ್ಬಿಡ್ತಾಳು ಅಂತ ಸೀಮೆಣ್ಣೆ ಪೆಟ್ರೋಲಾಗಿ ಬೆಂಕಿ ಹಾಕ್ತಾರೆ. ಆವಾಗ ಒದ್ದಾಡುತ್ತೆ. ಇದೆಲ್ಲ ನೋಡ್ಕೊಂಡು ಅವಳಿಗೆ ಅಂಥ ದುಷ್ಕರ್ಮಿಗಳನ್ನ ಎನ್ಕೌಂಟ್ರ್ ಮಾಡಿದ್ದವರಿಗೆ ಜನ ಮೆಚ್ಚುಗೆ ತೋರಿಸಿದ್ರು. ಆದರೆ ಕೋರ್ಟ್ ಯಾವ ಸ್ಥಿತಿ ಕೊಡ್ತು ನೋಡಿ. ಯಾಕಂತೇಳಿ ಕೆಲವೊಮ್ಮೆ ಅನಿಸುತ್ತೆ ನಮಗೆ, ಯಾಕೆ ಈ ರಿಸ್ಕ್ ಎಲ್ಲ ತಗೊಳ್ಬೇಕು ಅಂತ. ಯಾಕಂದರೆ ಹೇಳೋದಲ್ಲ, ನಾವೆಲ್ಲ ಈ ಕ್ರಿಕೆಟ್ ಆಟಗಾರನ್ನ, ಈ ಫಿಲ್ಮಿಗಳವ್ರನ್ನ ಹೀರೋ ಅಂತೀವಿ. ನಿಜವಾದ ಹೀರೋಗಳು ಯಾರಂದರೆ ಗಡೀಲಿ ನಮ್ಮ ಹಗಲು ರಾತ್ರಿ ನಮಗಾಗಿ ಕುಟುಂಬಗಳನ್ನು ನಿದ್ದೆ, ಆಹಾರ, ನೀರು ಎಲ್ಲವನ್ನು ಇದು ಮಾಡಿ. ಮೊನ್ನೆ ಅಂತೂ ಆಶ್ಚರ್ಯ ಅನಿಸುತ್ತು, ಇದು ನೀರು ಕುಡಿಯೋಕ್ಕಿಲ್ಲದೆ ತನ್ನ ಕರವಸ್ತ್ರದಲ್ಲಿ ನೀರನ್ನು ಒತ್ತು ಬಿಟ್ಟು ಅದನ್ನು ಹಿಂಡ್ಕೊಂಡು ಕುಡಿತಾನೆ ಟಿಫನ್ ಬ್ಯಾಗ್ಸಲ್ಲಿ ತಗೊಂಡೋಗಿ. ಅಂಥ ಮಾಡಿದ ಇವ್ರನ್ನ ಸೈನಿಕರ ಬಗ್ಗೆ ನಮಗೆ ಏನು ಅನಿಸಲ್ಲ. ಈಗ ಎಲ್ಲ ಪಾಕಿಸ್ತಾನದವರು ನಮ್ಮ 3 ಸೈನಿಕರ ತಲೆಯನ್ನು ಕತ್ತರಿಸ್ಕೊಂಡು ಹೋದಾಗ ಅವ್ರಿಗೆ ಬಹಿಷ್ಕಾರ ಹಾಕಬೇಕು. ಪಾಕಿಸ್ತಾನದ ಬಗ್ಗೆ ಭಾಳ ಹೇಳಿದಾಗ ನಮ್ಮೊಬ್ಬ ಪ್ರಸಿದ್ಧ ನಟಿ ಆದ ರಾಜಕೀಯ ಏನೋ ಆಗಿದ್ದರು, ಪಾಕಿಸ್ತಾನ ಏನು ನರಕ ಅಲ್ಲ, ಅದು ಸ್ವರ್ಗ ಅಂತ. ಅಂಥವ್ರಿಗೆಲ್ಲ ಸ್ವರ್ಗ ತೋರಿಸೋರು ಯಾರು ಅಂತ ಗೊತ್ತಾಗಿಲ್ಲ ನನಗೆ. ಮತ್ತು ಪಾಕಿಸ್ತಾನ ನಮಗೂ ವೈರಿ ಅಲ್ಲ, ಬೇರೆಯವ್ರಿಗೂ ವೈರಿ ಅಂತ ಅದೇ ಹೇಳ್ದಲ್ಲ, ನಮ್ಮ ದೇಶದಲ್ಲಿ ಬಹಳ ದೇಶದೊಳಗೆ ದೇಶದ್ರೋಹಿಗಳಿದ್ರೆ ಅದು ಭಾರತ ಹಾಗೆ ಅಂಥೇಳಿ. ಅಲ್ಲಿ ಪುರಸ್ಕಾರ ಎಲ್ಲಿ ಸಿಕ್ಕತ್ತೆ ಅಂದರೆ ಭಾರತ್ ಬಗ್ಗೆ ಧಿಕ್ಕಾರಕ್ಕೆ ಹೋಗಿ ಪಾಕಿಸ್ತಾನ ಜಿಂದಾಬಾದ್ ಅನ್ನೋರಿಗೆ. ಅದು ಪಾಕಿಸ್ತಾನ ಜಿಂದಾಬಾದ್ ಅನ್ನೋದ್ರೆ ಅದು ವ್ಯಕ್ತಿ ಸ್ವತಂತ್ರ ಅಂತ ಆಗುತ್ತೆ, ಅಭಿವ್ಯಕ್ತಿ ಸ್ವತಂತ್ರ ಆಗುತ್ತೆ ಅಂಥೇಳಿ ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಒಟ್ಟಿನಲ್ಲಿ ಇಂಥ ಅನೇಕ ಆಡ್ಬಿಟ್ಟಿದ್ರು. ಗೊತ್ತು ನಾಳೆ ಹ್ಯೂಮನ್ ರೈಟ್ಸು ಅದು ಇದು ಎನ್ಕ್ವೈರಿ ಎಲ್ಲ ಎಷ್ಟಾಗತ್ತೆ ಅಂತ. ಅಂಥದ್ದನ್ನು ಎದುರಿಸಿ ಆ ರೀತಿಯಾಗಿ ಕೊಲೆಯ ಆರೋಪಿನ ಬಿಡಬಾರ್ದು ಅಂತ ಬೆನ್ನಟ್ತಾರೆ. ಆವಾಗ ಅವ್ರು ಎನ್ಕೌಂಟ್ರ್ ಮಾಡಿದಾಗ ಅವನು ಸಹ ಈ police ಹತ್ತಿದ್ರೆ ಏನೂ ಇಲ್ಲ. ಯಾಕಂದ್ರೆ ರಾಜ್ಕುಮಾರ್ ಒಂದು ಅಂತ್ಯ ಸಂಸ್ಕಾರದಲ್ಲಿ ಯಾಕೆ ಪೊಲೀಸ್ನವ್ರು ಏನು ರಾಜ್ಕುಮಾರ್ ವಿರೋಧಿಗಳ ಆಗ ತಾನೇ ಡಿಪಾರ್ಟ್ಮೆಂಟಿಗೆ ಸತ್ತಂಥ ಒಬ್ಬ KSRP ಇದೆ, ಅವನ್ನ ಹೊಡೆದು ಹೆಣವನ್ನು ಎತ್ತಿ ಹಾರಿಸ್ತಾನೆ ಅಂದರೆ ಇದನ್ನು ಭಾವೋದ್ವೇಗನ, ಅಭಿಮಾನನ, ದುರಾಭಿಮಾನನ ಅಂದಾಜು ಹಾಕಲ್ಲ. police ಬಗ್ಗೆ ಎಲ್ಲೂ ಪ್ರೀತಿ ಇಲ್ಲ. ನಾನು ಇಷ್ಟು 30 ವರ್ಷ 9 ತಿಂಗಳು 14 ದಿವಸ ನಾನು ಸರ್ವಿಸ್ ಮಾಡಿದ್ನಲ್ಲ, ನನಗೂ ಭಾಳಷ್ಟು ಈ ಕೆಟ್ಟ ಅನುಭವಗಳಾಗಿದೆ, ಸುಮಾರಷ್ಟು ಜನ ಅನುಭವ ಇದೆ. ಪೊಲೀಸ್ನವ್ರು ಎಷ್ಟೋ ಜನ ಸುಸೈಡ್ ಮಾಡ್ಕೊಳ್ತಾ ಇದ್ದಾರೆ, ಎಷ್ಟೋ ಜನ ಹಾರ್ಟ್ ಅಟ್ಯಾಕ್ ಆಗ್ತಿದ್ದಾರೆ. ನಂತರ ಡಿಪಾರ್ಟ್ಮೆಂಟ್ ಬಿಟ್ಟ ಮೇಲೆ ನಿಜವಾಗಿಯೂ ಅವ್ರದ್ದೆಲ್ಲ ಬದುಕು ಹೇಳಕ್ಕೆ ಬರೋದಿಲ್ಲ. ಇದು ದೇಶದ ದುರಂತ. ನಿಜವಾದ ಹೀರೋಗಳನ್ನು ಗುರುತಿಸಬೇಕು.
ಅದು ಬಿಟ್ಟು ಯಾರ್ಯಾರನ್ನೋ ಗುರ್ಸಾರ, ಯಾರ್ಯಾರೋ ಯಾರೋ ಅಂತಾರೆ. ಆದರೆ ಈ police ಕೆಲಸದಲ್ಲಿ ನಿಜವಾಗೂ ಯಾವ ಟಿವಿಯವರು ನಮ್ಗೆ ಇಲ್ಲಿಯವರು ಪ್ರಶ್ನೆ ಮಾಡಿಲ್ಲ. ಮೊದಲು ನಿಮ್ಮ ಟಿವಿ ಸಮುದಾಯ ಮಾಡಿದರೆ ಅದಕ್ಕೆ ನಿಮಗೂ ಒಂದು ಅಭಿನಂದನೆಗಳು, ನಮ್ಮ ಕೆಂಪೇಗೌಡರಿಗೆ ಅಭಿನಂದನೆಗಳು. ಅಂದರೆ ಜನ ಎಲ್ಲ ಅವ್ರ ಪರವಾಗಿ ನಿಲ್ಲಬೇಕು. ಈಗ ಇಂಥ ಘಟನೆಗಳಾದಾಗ ಜನ ಅವ್ರ ಪರವಾಗಿ ನಿಲ್ಲಬೇಕು. ಕೋರ್ಟು ಅದನ್ನು ಒಂದು ಒಳ್ಳೆ ಕನ್ಸಿಡರೇಷನ್ ಇರಬೇಕು. ಯಾಕಂದರೆ ನಾವು ಈ ಪೊಲೀಸ್ನವ್ರು ಹೊಡಿತೀವಲ್ಲ, ನಾವು ಅಂದರೆ ನಾವೇನು ಅದು ತಿನ್ನೋ ಉದ್ದೇಶಕ್ಕೆ ಹೊಡಿತೀವ? ಏನು ಕೋಳಿ ಕುರಿ ಹಂದಿನ ಅಲ್ಲಲ್ಲ. ಯಾವಾಗ ಒಬ್ಬ ವ್ಯಕ್ತಿಯ ಸ್ವೇಚ್ಛಾಚಾರ ಸಮಾಜದ ಒಂದು ಸುಸ್ಥಿತಿಗೆ ಅದು ಮಾರಕ ಆಗತ್ತೆ ಅಂದಾಗ ನಾವು ಹೊಡಿಬೇಕಾದ್ರೆ ನಮಗೂ ಏನು ಖುಷಿಯಿಂದ ಹೊಡಿಯಲ್ಲ, ಅನಿವಾರ್ಯವಾಗಿ ಹೊಡಿತೀವಿ. ಅನಿವಾರ್ಯ ಸ್ಥಿತಿಗೆ ನಮ್ಮನ್ನು ತಗೊಂಡೋಗ್ತಿದ್ದಾರೆ ಅಂತ ನೋಡಿ. ನಾವು ಸಾಯೋದು ನಮ್ಮ ಮಕ್ಕಳು ಸಾಯೋದಕ್ಕಿಂತ ಇನ್ನೊಬ್ಬರು ನಮ್ಮಿಂದ ಸಾಯುವಂತೆ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೆ ಆ ಭಯೋತ್ಪಾದಕರನ್ನು ಖಂಡಿಸಬೇಕು, ವಿಚಿತ್ರ ಕಾರ್ಯಗಳನ್ನು ಖಂಡಿಸಬೇಕು. ಇಂಥದ್ರಲ್ಲಿ ರಿಸ್ಕ್ ತಗೊಳ್ಳುವಂಥ ಕೆಂಪೇಗೌಡರ ಅಂತರ police ಅಧಿಕಾರಿಗಳ ಬೆಂಬಲಕ್ಕೆ ಸಮಾಜ ನಿಲ್ಲಬೇಕು ಅನ್ನೋದು ನನ್ನ ಆಶಯ.